ಹಲೋ ನಮಸ್ಕಾರ, ನಿತ್ಯ ಸಂಜೀವಿನಿ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ನಾನು ಕಾವ್ಯ. ವೀಕ್ಷಕರೇ, ಆರೋಗ್ಯವೇ ಭಾಗ್ಯ ಅನ್ನೋ ಮಾತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಹಲವು ಜನ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಅದರಲ್ಲೂ ಇತ್ತೀಚೆಗೆ ಈ ಬಂಜೆತನ ಅನ್ನೋ ಸಮಸ್ಯೆಯಿಂದ ಅತಿ ಹೆಚ್ಚು ಜನ ಬಳಲ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಬಂಜೆತನ ಪ್ರಾಬ್ಲಮ್ ಅಂದ್ರೆ ಏನು, ಯಾವೆಲ್ಲ ರೀಸನ್ಗೆ ಕಾಣಿಸ್ಕೊಳ್ಳುತ್ತೆ, ಇದರ ಸಿಂಪ್ಟಮ್ಸ್ ಯಾವ ರೀತಿಯಾಗುತ್ತೆ, ಮುಖ್ಯವಾಗಿ ಗರ್ಭಗುಡಿಯಲ್ಲಿ ಇದಕ್ಕೆ ಯಾವ ರೀತಿಯಾದಂತಹ IVF treatment ಸಿಗುತ್ತೆ, ಇದೆಲ್ಲದರ ಬಗ್ಗೆ ತಿಳಿಸ್ಕೊಳ್ಳೋದಕ್ಕೆ ನಮ್ಮ ಜೊತೆ ಗೆಸ್ಟ್ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೊದಲನೇದಾಗಿ ಡಾಕ್ಟರ್ ಅನಿತಾ ಮನೋಜ್ ಅವರು ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಡಾಕ್ಟರ್ ಶ್ವೇತಾ ಅಶೋಕ್ ಹರ್ನಲ್ ಅವರು ಕೂಡ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಡಾಕ್ಟರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್ ಡಾಕ್ಟರ್, ಈಗಾಗಲೇ ನಾವು fertility ಬಗ್ಗೆ ಸಾಕಷ್ಟು ವಿಷಯವನ್ನ ಕೇಳಿದ್ದೀವಿ, ಮಾತಾಡಿದ್ದೀವಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನ, ಮುಂಚೆ ಎಲ್ಲ ಈ fertility ಸಮಸ್ಯೆಯನ್ನ ಸಾವಿರದಲ್ಲಿ ನಾವು ಒಂದು 100ರಷ್ಟು 10ರಷ್ಟು ಅಷ್ಟೇ ನೋಡ್ತಿದ್ವಿ. ಬಟ್ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಸೊ ಈ fertility ಅಂದ್ರೆ ಏನು, fertility ಪ್ರಿಸರ್ವೇಷನ್ ಅಂದ್ರೆ ಏನು ಡಾಕ್ಟರ್, ಮೊದಲು ತಿಳಿಸ್ಕೊಡಿ.
ಒಳ್ಳೆ ಕ್ವಶನ್ನು. fertility ಅಂದರೆ ಸಂತಾನೋತ್ಪತ್ತಿ. ಅಂದರೆ ಯೂಶಲಿ ಮದುವೆ ಆಗಿ ಒಂದು ವರ್ಷದ ಒಳಗಡೆ ಆಲ್ಮೋಸ್ಟ್ 80% ಅಂದರೆ ಅವರೇನು ಪ್ರೊಟೆಕ್ಷನ್ ಯೂಸ್ ಮಾಡ್ತಾ ಇಲ್ಲ, ಫ್ಯಾಮ್ಲಿ ಕಂಪ್ಲೀಟ್ ಮಾಡೋದಕ್ಕೆ ಪ್ಲಾನಿಂಗ್ ಏನು ಮಾಡ್ತಾ ಇಲ್ಲ ಅಂದರೆ ಒಂದು ವರ್ಷದ ಒಳಗಡೆ ಆಲ್ಮೋಸ್ಟ್ 80%, 80% they will conceive, pregnant ಆಗ್ತಾರೆ ನ್ಯಾಚುರಲ್ ಆಗಿ. ಆ ಉಳಿದಿರೋ 20% ನೆಕ್ಸ್ಟ್ 1 or 2 years ಇಲ್ಲ ಅದರಲ್ಲಿ ಇನ್ನೂ ಉಳಿದಿರೋರಿಗೆ ಸಮಸ್ಯೆಗಳಿರುತ್ತೆ, ಅವ್ರು ಕನ್ಸೀವ್ ಆಗೋದಕ್ಕೆ ಕಷ್ಟಪಡ್ತಾರೆ, ಅವರು fertility ಇಶ್ಯೂಸಿಂದ ನರಳ್ತಾ ಇರ್ತಾರೆ. ಅದಕ್ಕೆ ಸಾಕಷ್ಟು ರೀಸನ್ಸ್ ಇರುತ್ತೆ, ಆವಾಗ ಅವ್ರು ಟ್ರೀಟ್ಮೆಂಟಿಗೆ ಹೋಗಬೇಕಾಗಿ ಬರುತ್ತೆ. ಸೊ ಅದು ಒಂದು ಕಡೆ ಇರಲಿ. ಇವಾಗ fertility ಪ್ರಿಸರ್ವೇಷನ್ ಅಂದರೆ ಸಂತಾನೋತ್ಪತ್ತಿಯ ಸಂರಕ್ಷಣೆ. ಅದು ಹೇಗೆ ಮಾಡೋದು ಅಂದರೆ ಮಕ್ಕಳು ಮಾಡ್ಕೋಬೇಕು ಅಂತ ಪ್ಲಾನಿಂಗ್ ಇಲ್ಲದೆ ಇರೋರು, ಅಂದರೆ ಈಗ ಮಗು ಬೇಡ, ಈಗ ಪ್ರೆಗ್ನೆನ್ಸಿ ಬೇಡ, ಬಟ್ ಆದರೆ ವಯಸ್ಸನ್ನೋದು ಉಳಿಯಲ್ಲ ತಾನೆ, ದಿನ ದಿನ ನಮ್ಮ ವಯಸ್ಸು ಹೆಚ್ಚಾಗ್ತಾ ಇರುತ್ತೆ ಹೊರತು ನಾವು ಕಡಿಮೆ ಅಂತೂ ಆಗಲ್ಲ. We cannot become younger day by day. So ಅಂಥ ಲೈಕ್ ಏನೋ ಬೇರೆ ರೀಸನ್ಸ್ ಇರ್ಬೋದು, ಅದು ವೈಯಕ್ತಿಕ ರೀಸನ್ಸ್ ಇರ್ಬೋದು, ಇಲ್ಲ ಆರೋಗ್ಯ ಸಮಸ್ಯೆಗಳಿಂದ ಇರ್ಬೋದು, ಇಲ್ಲ ಉದ್ಯೋಗ ರೀತಿಯ ರೀಸನ್ಸ್ ಇರ್ಬೋದು, ಇಲ್ಲ ಬೇರೆ ರೀಸನ್ಸಿಂದ ಪೋಸ್ಟ್ಪೋನ್ ಮಾಡ್ಕೋಬೇಕು ಅನ್ನೋ ಜನಗಳು ಅವರು ತಮ್ಮ ಅಂಡಾಣುಗಳಾಗಲಿ, ಇಲ್ಲ ವೀರ್ಯಾಣುಗಳಾಗಲಿ, ಇಲ್ಲ ಭ್ರೂಣಗಳಾಗಲಿ, ಇಲ್ಲ ರೀಪ್ರೊಡಕ್ಟಿವ್ ಆರ್ಗನ್ಸ್ ಅವನ್ನೇ ಆಗಲಿ ಫ್ರೀಸ್ ಮಾಡಿ ಇಲ್ಲ ಪ್ರಿಸರ್ವ್ ಮಾಡಿ ಇಟ್ಕೋಬೋದು ಫ್ಯೂಚರ್ fertility ರೀಸನ್ಸ್ಗೋಸ್ಕರ, ಫ್ಯೂಚರಲ್ಲಿ ಮಕ್ಕಳು ಮಾಡ್ಕೊಳ್ಳೋದಕ್ಕೆ. ಇದನ್ನೇ fertility ಪ್ರಿಸರ್ವೇಷನ್ ಇಲ್ಲ ಫಲವತ್ತತೆ ಸಂರಕ್ಷಣೆ ಅಂತ ಹೇಳ್ತೀವಿ.
ಎಸ್ ಡಾಕ್ಟರ್ ಕೂಡ ಹೇಳ್ತಾ ಇದ್ರು fertility ಪ್ರಿಸರ್ವೇಷನ್ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಅಂತ. ಇದರಿಂದ ಯಾರೆಲ್ಲ ಲಾಭ ತಗೋಬಹುದು, ಯಾವ ರೀತಿಯೆಲ್ಲ ಪ್ರಯೋಜನ ಆಗುತ್ತೆ ಡಾಕ್ಟರ್ ತಿಳಿಸ್ಕೊಡಿ.
ಈಗಾಗಲೇ ಡಾಕ್ಟರ್ ಅನಿತಾ ಅವರು ಹೇಳಿದ್ರು, ಯಾರು ಈ ಪ್ರೆಗ್ನೆನ್ಸಿನ ಮುಂದೂಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತಾರೆ, ಏನೋ ಕರಿಯರ್ ಇವೆಂಟ್ಸ್ಗೋಸ್ಕರ ಅಥವಾ ಅವರ ಪರ್ಸ್ನಲ್ ರೀಸನ್ಗೋಸ್ಕರ, ಫೈನಾನ್ಷಿಯಲ್ ರೀಸನ್ಸ್ಗೋಸ್ಕರ ಅವರು ಪ್ರೆಗ್ನೆನ್ಸಿನ ಮುಂದೂಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಅಂಥವರಿಗೆ ಈ fertility ಪ್ರಿಸರ್ವೇಷನ್ ಒಂದು ಬೂನ್ ಅಂತಲೇ ಹೇಳ್ಬೋದು. Because ಅವ್ರು ಯಂಗ್ ಆಗಿರೋವಾಗಲೇ ಅವರು ಭ್ರೂಣಗಳನ್ನು ಫ್ರೀಸ್ ಮಾಡಿ ಇಟ್ಕೊಂಡ್ರೆ ಆ ಏಜ್ ರಿಲೇಟೆಡ್ ಜೆನೆಟಿಕ್ ಪ್ರಾಬ್ಲಮ್ಸ್ ಅದೆಲ್ಲ ಕೂಡ ಕಮ್ಮಿ ಆಗುತ್ತೆ. ಸೊ ಈ ಏಜ್ ಒಂದು ತುಂಬ important reason for fertility preservation. ಇನ್ನೊಂದೇನೆಂದರೆ cancer patients ನಮ್ಮ ಹತ್ರ ತುಂಬ ಬರ್ತಾರೆ. ಅವ್ರಿಗೆ ಕ್ಯಾನ್ಸರ್ ಡಯಾಗ್ನೋಸಿಸ್ ಆದಾಗ ಅವ್ರಿಗೆ fertility ಪ್ರಿಸರ್ವೇಷನ್ ಅನ್ನೋ ಆಪ್ಷನ್ ಕೊಟ್ಟಿರ್ತಾರೆ. ಬಟ್ ಏನೋ ಅವ್ರಿಗೆ ಆವಾಗ ಆ ಮಾನಸಿಕ ಸ್ಥಿತಿ ಅವ್ರಿಗೂ ಆ ಥರ ಇರಲ್ಲ. ಅವ್ರು ಇವಾಗೆಲ್ಲ ಅದು ಬೇಕಾ ನಮಗೆ, ಕ್ಯಾನ್ಸರ್ ಡಯಾಗ್ನೋಸಿಸ್ ಈಗಾಗಲೇ ಆಗಿದೆ ನಮಗೆ ಅಂತ ತುಂಬ ಜನ ಆಪ್ಟ್ ಮಾಡಿರಲ್ಲ. ಬಟ್ ಅದು ಒಂದು ತುಂಬಾ ಸಿಂಪಲ್ ಪ್ರೊಸೀಜರ್. ಒಂದು fertility ಪ್ರಿಸರ್ವೇಷನ್ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಅವರು 2-3 ಇಯರ್ಸ್ ಆದಮೇಲೆ ಕ್ಯಾನ್ಸರ್ ಫ್ರೀ ಯಾವಾಗ ಆಗ್ತಾರಲ್ಲ, ಆವಾಗ ಅವ್ರಿಗೆ ಮತ್ತೆ ನಾನು ಇವಾಗ ಪ್ರೆಗ್ನೆನ್ಸಿ ಮಾಡ್ಕೋಬೋದು ಅಂತ ಒಂದು ಆಸೆ ಹುಟ್ಟುತ್ತೆ. ಬಟ್ ಆವಾಗ ಕೀಮೋ ರೇಡಿಯೇಷನ್ ಯಾರು ತೊಗೊಂಡಿರ್ತಾರಲ್ಲ ಅವ್ರಿಗೆ ಅಂಡಾಣು ಉತ್ಪತ್ತಿ ಶಕ್ತಿ ಅದೆಲ್ಲ ಕಮ್ಮಿ ಆಗಿ ಹೋಗಿರುತ್ತೆ. ಹಾಗೆ ಪುರುಷರಲ್ಲಿ ಸ್ಪರ್ಮ್ ಉತ್ಪತ್ತಿ ಕೂಡ ಕಮ್ಮಿ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಈ ಕ್ಯಾನ್ಸರ್ ಪೇಷಂಟ್ಸಲ್ಲಿ ಬಿಫೋರ್ ಸರ್ಜರಿ ಅಥವಾ ರೇಡಿಯೋ ಕೀಮೋಥೆರಪಿ ಅವರು ಈ fertility ಪ್ರಿಸರ್ವೇಷನ್ ಅಂತ ಮಾಡಿಸ್ಕೊಂಡ್ರೆ ಫ್ಯೂಚರಲ್ಲಿ ಅವ್ರಿಗೆ ಯೂಸ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ ಎಂಡೋಮೆಟ್ರಿಯೋಸಿಸ್ ಇವಾಗ ತುಂಬಾ ಕಾಮನ್ ಆಗಿಬಿಟ್ಟಿದೆ. ಎಂಡೋಮೆಟ್ರಿಯೋಸಿಸ್ ರಿಪೀಟೆಡ್ಲಿ ಸರ್ಜರಿ ಮಾಡಿಸ್ಕೊಂಡು ಬಂದಿರ್ತಾರೆ ಎಂಡೋಮೆಟ್ರಿಯೋಟಿಕ್ ಸಿಸ್ಟ್ಗೆ. ಆಗ ಕೂಡ ಅವ್ರಿಗೆ fertility ಪ್ರಿಸರ್ವೇಷನ್ ಇದೆ ಅಂತ ಗೊತ್ತೇ ಇರಲ್ಲ ತುಂಬ ಜನಕ್ಕೆ. ಸೊ ಎಂಡೋಮೆಟ್ರಿಯೋಸಿಸಲ್ಲೂ ಕೂಡ ನಮಗೆ ಎಗ್ ಕೌಂಟ್ ಅದೆಲ್ಲ ಬೇಗನೆ ಕಮ್ಮಿ ಆಗಿ ಹೋಗುತ್ತೆ. ಸೊ ಆವಾಗ ನಾವು fertility ಪ್ರಿಸರ್ವೇಷನ್ ಮಾಡಿಟ್ಕೊಂಡ್ರೆ ಅದನ್ನು ಕೂಡ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು.
ಎಸ್ ಡಾಕ್ಟರ್, ಇನ್ನು ಮುಖ್ಯವಾಗಿ fertility ಪ್ರಿಸರ್ವೇಷನ್ ಅನ್ನ ಜೀವನದ ಯಾವ ಹಂತದಲ್ಲಿ ಕನ್ಸಿಡರ್ ಮಾಡ್ಬೋದು ಅಂತ ಡಾಕ್ಟರ್?
ಎಸ್, because ಎಲ್ಲರಿಗೂ ಗೊತ್ತು fertility ಇಲ್ಲ ಅಂಡಾಣು ಆಗಲಿ ವೀರ್ಯಾಣು ಆಗಲಿ ಫ್ರೀಸ್ ಮಾಡಿಟ್ಕೋಬೋದು, ಪ್ರಿಸರ್ವ್ ಮಾಡ್ಕೋಬೋದು, ನಮ್ಮ ಫ್ಯೂಚರ್ ಇದಕ್ಕೆ ಯೂಸ್ ಮಾಡ್ಕೋಬೋದು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಯಾವಾಗ ಅಪ್ರೋಚ್ ಮಾಡಬೇಕು, ಯಾವ ಹಂತದಲ್ಲಿ ನಾವು ಪ್ರಿಸರ್ವ್ ಮಾಡ್ಕೋಬೋದು ಅಂತ ಯಾರಿಗೂ ಗೊತ್ತಿರಲ್ಲ. ಡಾಕ್ಟರ್ ಶ್ವೇತಾ ಅವ್ರು ಹೇಳ್ದಂಗೆ ಆ್ಯಕ್ಚುಲಿ ನಾಲ್ಕು, ಈಗ ಪ್ರೆಸೆಂಟ್ ಸಿನಾರಿಯೋದಲ್ಲಿ ನಾಲ್ಕು ವರ್ಗಗಳು fertility ಪ್ರಿಸರ್ವೇಷನ್ಗೆ ಹೋಗ್ತಾ ಇದ್ದಾರೆ. ಅಂದರೆ ಯಾರ್ಯಾರಂದರೆ, ಒಂದು ಡಾಕ್ಟರ್ ಶ್ವೇತಾ ಹೇಳ್ದಂಗೆ ಕ್ಯಾನ್ಸರಲ್ಲಿರೋರು, ಅಂದರೆ ಕ್ಯಾನ್ಸರಿಂದ ನರಳ್ತಿರೋರು. ಆ ಕ್ಯಾನ್ಸರ್ ಅನ್ನೋದು ರಿಪ್ರೊಡಕ್ಟಿವ್ ಆರ್ಗನ್ಸ್ ಅಂದರೆ ಅಂಡಾಣುಗಳಿಗೆ ಬರ್ಬೋದು, ಇಲ್ಲ ಟೆಸ್ಟಿಸ್ಗಳಿಗೆ ಬರ್ಬೋದು, ಇಲ್ಲ ರಿಪ್ರೊಡಕ್ಟಿವ್ ಆರ್ಗನ್ಸ್ ಮೇಲೆ ಅಂದರೆ ಯೂಟ್ರಸ್ ಆಗಲಿ ಓವರೀಸ್ ಆಗಲಿ ಯಾವುದಕ್ಕಾದರೂ ಬರ್ಬೋದು, ಇಲ್ಲ ಬೇರೆ ಎಲ್ಲಾದರೂ ಕ್ಯಾನ್ಸರ್ ಇದ್ದು ಅದಕ್ಕೆ ಸರ್ಜರಿ ಮಾಡಿಕೊಂಡು ಆಮೇಲೆ ಕೀಮೋ ಇಲ್ಲ ರೇಡಿಯೋಗೆ ಹೋಗ್ತಾ ಇರೋರು ಮಧ್ಯದಲ್ಲಿ fertility ಪ್ರಿಸರ್ವೇಷನ್ ಆಪ್ಷನ್ ತೊಗೋಬೋದು. Because ಅದರಿಂದ ಏನಾದರೂ ನಮ್ಮ ಎಗ್ಸ್ಗಾಗಲಿ ಸ್ಪರ್ಮ್ಸ್ಗಾಗಲಿ ಅಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದು ಒಂದು ಕ್ಯಾಡರ್ ಆಫ್ ಗ್ರೂಪ್ಸ್. ಇನ್ನೊಂದು ಏಜ್ ಅವ್ರು ಹೇಳ್ದಂಗೆ ಲೈಕ್ ಪರ್ಸ್ನಲ್ ರೀಸನ್ಸ್ ಅಂದರೆ ಮದುವೆ ಆಗೋದನ್ನು ಮುಂದಕ್ಕೆ ಹಾಕ್ತಾ ಹೋಗೋದು, ಇವತ್ತು ಬೇಡ ನಾಳೆ ಬೇಡ ನಾಳಿದ್ದು ಮಾಡೋಣ ಹಾಗೆ. ಅದು ಪ್ರೊಫೆಷ್ನಲ್ ರೀಸನ್ಸಿಂದ ಅಂದರೆ ಗ್ಲಾಮರ್ ಇಂಡಸ್ಟ್ರಿಯಲ್ಲಿರೋರಾಗಿರ್ಬೋದು, ಇಲ್ಲ ಪರ್ಸ್ನಲ್ ರೀಸನ್ಸಿಂದ ಮದುವೆನ ಇಲ್ಲ ಮಕ್ಕಳನ್ನ ಪೋಸ್ಟ್ಪೋನ್ ಮಾಡ್ಕೊಳ್ತಾ ಇರೋರು fertility ಪ್ರಿಸರ್ವೇಷನ್ಗೆ ಹೋಗ್ಬೋದು. ಇನ್ನೊಂದು ಕ್ಯಾಡರ್ ಏನಂದರೆ ಡಾಕ್ಟರ್ ಶ್ವೇತಾ ಹೇಳ್ದಂಗೆ ಕ್ಯಾನ್ಸರ್ ಅಲ್ಲದೆ reproductive organs fertility affecting diseases ಅಂದರೆ endometriosis, tumours on the uterus ಆಗಲಿ, ಗರ್ಭಾಶಯದ ಮೇಲೆ ಏನಾದರೂ ಟ್ಯೂಮರ್ಸ್ ಇರೋದು, ಅಂಡಾಶಯಗಳಲ್ಲಿ ಟ್ಯೂಮರ್ಸ್ ಇರೋದು, ಟೆಸ್ಟಿಸ್ಗಳಲ್ಲಿ ಟ್ಯೂಮರ್ಸ್ ಇರೋದು. ಸೊ ಇವನ್ನ ಆಪ್ರೇಟ್ ಮಾಡಿದಾಗ ನಮಗೆ ಎಗ್ ಕೌಂಟ್ ಇಲ್ಲ ಸ್ಪರ್ಮ್ ಕೌಂಟ್ ಎಫೆಕ್ಟ್ ಆಗುತ್ತೆ ಅಂದಾಗ ಅಂಥ ಅವರು fertility ಪ್ರಿಸರ್ವೇಷನ್ಗೆ ಹೋಗ್ಬೋದು. ಇನ್ the fourth cadre, ಈಗ ಪ್ರೆಸೆಂಟ್ ಜನ್ರೇಷನಲ್ಲಿ ಇನ್ಕ್ರೀಸ್ ಆಗ್ತಿರೋ ಕ್ಯಾಡರ್ ಏನಂದರೆ ಸೆಕ್ಸ್ ಚೇಂಜಿಂಗ್ ಸರ್ಜರೀಸ್, ಲೈಂಗಿಕ ಬದಲಾವಣೆಗಳು. ಅಂದರೆ ಹುಡುಗಿರಾಗಿ ಹುಟ್ಟಿರೋರು ಮತ್ತು ನನಗೆ ಇದು ಬೇಡ, I want to change to a boy, boy will become a girl, they are called sex changing surgeries. ಆ ಥರ ಸರ್ಜರೀಸ್ ಮಾಡ್ಕೊಳ್ಳೋದಕ್ಕೆ ಮುಂಚೆ they can go for freezing of their own egg or sperms. ಅವನ್ನ ಮಾಡಿಕೊಂಡು ಆಮೇಲೆ they can go for their own baby in future. So ಈ ನಾಲ್ಕು groups at present they are going for fertility preservation. ಯಾವ ಹಂತದಲ್ಲಿ ಹೋಗಬೇಕು ಅಂದರೆ ಯಾವ ಹಂತದಲ್ಲಿ ಅವ್ರು ಡೆಸಿಷನ್ ತಗೋತಾರೋ ಆ ಹಂತದಲ್ಲಿ ಹೋಗ್ಬೋದು. Any time of life if they decide they want to go for fertility preservation, ಆ ಹಂತದಲ್ಲಿ ಹೋಗಿ ಅದಕ್ಕೆ ತಜ್ಞರನ್ನು ಭೇಟಿ ಮಾಡಿ ಅದೇ ಹಂತದಲ್ಲಿ ಎಗ್ಗನ್ನಾಗ್ಬೋದು, ಸ್ಪರ್ಮನ್ನಾಗ್ಬೋದು, ಇಲ್ಲ ಭ್ರೂಣಗಳನ್ನಾಗ್ಬೋದು, ಇಲ್ಲ ಟೆಸ್ಟಿಕ್ಯುಲರ್ ಟಿಶ್ಯೂ ಇಲ್ಲ ಓವೇರಿಯನ್ ಟಿಶ್ಯೂ ಯಾವುದಾದ್ರೂ ಸರಿ ಫ್ರೀಸ್ ಮಾಡಿ ಇಟ್ಕೋಬೋದು ಫ್ಯೂಚರ್ ಯೂಸಸ್ಗೆ.
ಎಸ್ ಡಾಕ್ಟರ್, ಈಗಾಗಲೇ ನೀವು ಮಾತನಾಡ್ತಾ ಇಬ್ಬರು ಕೂಡ ಕ್ಯಾನ್ಸರ್ ಬಗ್ಗೆ ಹೇಳ್ತಾ ಇದ್ರಿ. ಈಗ ಕ್ಯಾನ್ಸರ್ ಯಾವ ರೀತಿ ಆಗೋಗ್ಬಿಟ್ಟಿದೆ ಅಂದರೆ ಚಳಿ ಜ್ವರ ಥರ ಯಾರಲ್ಲಿ ನೋಡಿದ್ರೂ ಕ್ಯಾನ್ಸರ್ ಸಮಸ್ಯೆ ಕಾಣಿಸ್ಕೊಳ್ತಾ ಇದೆ. ಸೊ ಈ ಕ್ಯಾನ್ಸರ್ ಪ್ರಾಬ್ಲಮ್ ಇಂದ ಬಳಲ್ತಾ ಇರೋರು IVF treatment ಅನ್ನ ತೆಗೆದುಕೊಂಡ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ವಾ? ಭಯಪಡುವಂತಹ ಯಾವುದೇ ವಿಚಾರ ಇರೋದಿಲ್ವಾ? ಹೇಗೆ?
ಇಲ್ಲ, ಇವಾಗ ನಾವು ಅದು ಯಾವ ಥರ ಟ್ಯೂಮರ್ ಅಂತ ಫಸ್ಟ್ ನೋಡ್ತೀವಿ. ಕೆಲವೊಂದು ಟ್ಯೂಮರ್ಸು ಹಾರ್ಮೋನ್ ಸೆನ್ಸಿಟಿವ್ ಇರುತ್ತೆ, ಅವ್ರಿಗೆ ನಾವು ಬೇರೆ ಪ್ರೋಟೋಕಾಲ್ ಯೂಸ್ ಮಾಡ್ತೀವಿ, ಓಕೆನಾ? ಸೊ ಇವಾಗ ಬ್ರೆಸ್ಟ್ ಕ್ಯಾನ್ಸರ್ಸ್ ಇದೆ, ಓವೇರಿಯನ್ ಕ್ಯಾನ್ಸರ್ಸ್ ಇದೆ, ಮತ್ತು ಬಾಡಿಯಲ್ಲಿ ಇನ್ನೂ ಹಲವಾರು ಆರ್ಗನ್ಸ್ ಇದೆ. ಸೊ ಎಲ್ಲನೂ ಕೂಡ ಹಾರ್ಮೋನ್ ಸೆನ್ಸಿಟಿವ್ ಆಗಿರಲ್ಲ. ಸೊ ಯಾವುದು ಹಾರ್ಮೋನ್ ಸೆನ್ಸಿಟಿವ್ ಇಲ್ವೋ ಅವ್ರಿಗೆ ಇದು ತುಂಬಾ safe. Before going for radio chemotherapy ಅವರು fertility ಪ್ರಿಸರ್ವೇಷನ್ನ ಆಪ್ಟ್ ಮಾಡ್ಬೋದು. ಮುಂಚೆ ನಾವು IVF treatment ಇದೆ ಅಂದರೆ ಅವರು ಪೀರಿಯಡ್ಸ್ ಆಗಿದ್ದು ಸೆಕೆಂಡ್ ಡೇ ಅವ್ರ ಥರ್ಡ್ ಡೇ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇವಾಗ ಹಾಗಲ್ಲ, ರ್ಯಾಂಡಮ್ಲಿ ಯಾವಾಗ ಬೇಕಾದರೂ ಕೂಡ ನಾವು IVF ಟ್ರೀಟ್ಮೆಂಟ್ನ ಸ್ಟಾರ್ಟ್ ಮಾಡ್ಬೋದು. ಸೊ ಆವಾಗ ಕ್ಯಾನ್ಸರ್ ಟ್ರೀಟ್ಮೆಂಟ್ಗೆ ಡಿಲೇ ಆಗೋದಿಲ್ಲ. ಸೊ ನಾವು ಎಷ್ಟು ಟೈಮ್ ಇದೆ ಅವ್ರಿಗೆ, ನಾವು ಯಾವ ಥರ ಅವ್ರಿಗೆ ಟ್ರೀಟ್ಮೆಂಟ್ ಮಾಡಬೇಕು, ಯಾವ ಥರ ಪ್ರೋಟೋಕಾಲ್ ಹಾಕಬೇಕು, ಎಲ್ಲನೂ ಕೂಡ ಇಮಿಡಿಯೇಟ್ಲಿ ಡಿಸೈಡ್ ಮಾಡ್ಬೋದು. ಸೊ ಅದರಲ್ಲಿ ತುಂಬ ಟೈಮ್ ವೇಸ್ಟ್ ಆಗೋದಿಲ್ಲ. ನಮ್ಮ ಹತ್ರ ಬಂದವರೆಲ್ಲ ಅದನ್ನೇ ಕೇಳ್ತಾರೆ, ನಮಗೆ ಏನಾದರೂ ಸೈಡ್ ಎಫೆಕ್ಟ್ಸ್ ಆಗುತ್ತಾ, ಇದರಿಂದ ಏನಾದರೂ ನಮಗೆ ಹಾರ್ಮ್ ಆಗುತ್ತಾ ಅಂತ ಕೇಳ್ತಾರೆ. ಬಟ್ ಕ್ಯಾನ್ಸರ್ ಡಯಾಗ್ನೋಸಿಸ್ ಮಾಡಿರೋ ಕಡೆನೂ ಕೂಡ ಅವ್ರಿಗೆ ಹೇಳಿ ಕಳಿಸಿರ್ತಾರೆ, ಕೌನ್ಸಿಲಿಂಗ್ ಆಗಿರುತ್ತೆ, ನಾವು ಕೂಡ ಕೌನ್ಸಿಲಿಂಗ್ ಮಾಡ್ತೀವಿ. ಸೊ ಡಿಪೆಂಡಿಂಗ್ ಆನ್ that ನಾವು ಯಾವ ಥರ IVF treatment ಅವ್ರಿಗೆ ಮಾಡಬೇಕು ಅಂತ ಡಿಸಿಷನ್ ತೊಗೊಳ್ತೀವಿ.
ಎಸ್ ಡಾಕ್ಟರ್, ಇನ್ನು fertility ಪ್ರಿಸರ್ವೇಷನಲ್ಲಿ ಟೈಪ್ಸ್ ಏನಾದರೂ ಇದೆಯಾ? ಇದ್ರೆ ಯಾವ ರೀತಿಯಾಗಿದೆ, ನಂತರ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ ಇದು ಪೇಷಂಟ್ಗೆ ಅಂತ ಡಾಕ್ಟರ್?
ಹೌದು, ಯಾಕಂದರೆ ಈಗ ನಾನು ಇಷ್ಟೊತ್ತು ಹೇಳಿದ್ರಲ್ಲಿ fertility ಪ್ರಿಸರ್ವೇಷನ್ ಟೈಪ್ಸ್ ಅಂದರೆ ಅವರಿಗೆ ಲೀಗಲ್ ಪಾರ್ಟ್ನರ್ ಇದ್ದಾರಾ ಇಲ್ವಾ, ಅಂದರೆ ಮದುವೆ ಆಗಿದೆಯಾ ಇಲ್ವಾ, they are ಅಂಥದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮದುವೆ ಆಗಿರೋ ಕಪಲ್ಗಾದರೆ if like girl is going for fertility preservation ಅಂದರೆ ಐದರ್ ಎಗ್ ಫ್ರೀಸ್ ಮಾಡ್ಬೋದು, ಅಂದರೆ ಅಂಡಾಣು ತಾನಾಗೆ ಸಪ್ರೇಟಾಗಿ ಫ್ರೀಸ್ ಮಾಡ್ಬೋದು, ಇಲ್ಲ ಲೀಗಲ್ ಪಾರ್ಟ್ನರ್ ಇದ್ದಲ್ಲಿ ಅದನ್ನು ಭ್ರೂಣ ಮಾಡಿಬಿಟ್ಟು ಹಾಗೆ ಫ್ರೀಸ್ ಮಾಡ್ಬೋದು, ಅಂದರೆ ಎಂಬ್ರಿಯೋ ಫ್ರೀಸಿಂಗ್, ಇಲ್ಲ ಸೆಮೆನ್ ಫ್ರೀಸಿಂಗ್, ಸ್ಪರ್ಮ್ಸನ್ನು ಫ್ರೀಸ್ ಮಾಡ್ಬೋದು. ಮತ್ತು ಒವೇರಿಯನ್ ಟಿಶ್ಯೂ ಅಂದರೆ ಆ ರೀಪ್ರೊಡಕ್ಟಿವ್ ಆರ್ಗನ್ಸ್ನ ಸಪ್ರೇಟಾಗಿ ಫ್ರೀಸ್ ಮಾಡ್ಬೋದು, ಐದರ್ ಒವೇರಿಯನ್ ಟಿಶ್ಯೂನ ಫ್ರೀಸ್ ಮಾಡ್ಬೋದು, ಇಲ್ಲ ಟೆಸ್ಟಿಕ್ಯುಲರ್ ಟಿಶ್ಯೂನು ಫ್ರೀಸ್ ಮಾಡ್ಬೋದು. ಬಟ್ ಟೆಸ್ಟಿಕ್ಯುಲರ್ ಟಿಶ್ಯೂ ಫ್ರೀಸ್ ಮಾಡಿ ಅದರಿಂದ ಸ್ಪರ್ಮ್ ಪ್ರೊಡ್ಯೂಸ್ ಮಾಡಿ ಅದು ಬಂದು ಏನು ಅಷ್ಟೊಂದು ಡಾಕ್ಯುಮೆಂಟೇಷನ್ಸ್ ಇಲ್ಲ. ಮೇಯ್ನಾಗಿ ಸೆಮನ್ ಫ್ರೀಸ್ ಮಾಡ್ಕೋಬೇಕು, ಇಲ್ಲ ಎಂಬ್ರಿಯೋ ಫ್ರೀಸಿಂಗ್, ಇಲ್ಲ ಎಗ್ ಫ್ರೀಸಿಂಗ್, ಇಲ್ಲ ಒವೇರಿಯನ್ ಟಿಶ್ಯೂ ಫ್ರೀಸಿಂಗ್, ಈ ಥರ ಡಿಫ್ರೆಂಟ್ ವೆರೈಟೀಸಲ್ಲಿ ಮಾಡ್ಬೋದು. ಆ್ಯಂಡ್ ಯಾರ್ಯಾರಿಗೆ ಏನೇನು ಮಾಡಬೇಕು, ಈಗ ಮದುವೆ ಆಗಿಲ್ಲ, ಲೀಗಲ್ ಪಾರ್ಟ್ನರ್ ಇಲ್ಲ, if she is unmarried ಅಂದ್ಕೊಳ್ಳಿ, she is going for some surgeries, ಅಂಥವ್ರಿಗೆ ಎಗ್ ಫ್ರೀಸಿಂಗ್ ಮಾಡಬೇಕಾಗತ್ತೆ. ಆ್ಯಂಡ್ ಯಾವ ಟೈಮಲ್ಲಾದರೂ ಬೇಕಾದರೆ ಮಾಡ್ಬೋದು. ಅಂದರೆ ಡಾಕ್ಟರ್ ಶ್ವೇತಾ ಹೇಳ್ದಂಗೆ ಈಗ ಈ ಸ್ಟೇಜಿಂದನೇ ಶುರು ಮಾಡಬೇಕು ಹಾಗೇನಿಲ್ಲ, ಬಂದ ತಕ್ಷಣ ಟೆಸ್ಟ್ಗಳು ಮಾಡಿಕೊಂಡು ಪ್ರೋಟೋಕಾಲ್ಸ್ ಶುರು ಮಾಡಿ, ಅಂದರೆ ಅವ್ರಿಗೇನೆ ಸಪ್ರೇಟ್ ಆಗಿರುತ್ತೆ. ಈಗ ನಾರ್ಮಲ್ ಪರ್ಸನ್ ಥರ ಅವರು ಅಲ್ಲ, because ಅವ್ರಿಗೆ ಸಾಕಷ್ಟು ಪ್ರಾಬ್ಲಮ್ಸ್ ಇರುತ್ತೆ, ತುಂಬ ಸ್ಟ್ರೆಸ್ ಇರುತ್ತೆ, ಅವ್ರಿಗೆ ಕೆಕೆಕ್ಸಿಯಾ ಇರುತ್ತೆ, ಮಾಲ್ ನ್ಯೂಟ್ರಿಷನ್ ಇರುತ್ತೆ, ಅವ್ರು ಸರಿಯಾಗಿ ಟ್ರೀಟ್ಮೆಂಟಿಗೆ ರೆಸ್ಪಾಂಡ್ ಮಾಡದೇ ಇರ್ಬೋದು, ಅವ್ರಿಗೆ ಯಾವ ಥರ ಪ್ರೋಟೋಕಾಲ್ ಯೂಸ್ ಮಾಡಬೇಕು, ಏನು ಡ್ರಗ್ಸ್ ಯೂಸ್ ಮಾಡಬೇಕು, ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ, ಅನೆಸ್ಥೀಷಿಯಾ ಹೇಗೆ ಕೊಡಬೇಕು, ಇವೆಲ್ಲನೂ ನಾವು ಕೇರ್ಫುಲ್ಲಾಗಿ ಗಮನಿಸಿ ಯೋಚಿಸಿ ಒಂದೊಂದು ಡೆಸಿಷನ್ ತೊಗೊಂಡು ನೀಟಾಗಿ ಮಾಡಬೇಕಾಗತ್ತೆ. ಹಾಗೆಯೇ ಬಾಯ್ಸು ಅನ್ಮ್ಯಾರಿಡ್ ಆಗಿರ್ಬೋದು, ಇಲ್ಲ ಪ್ರೀ ಪ್ಯೂಬರ್ಟಲ್ ಆಗಿರ್ಬೋದು, ಅವ್ರಿಗೂ ಡಿಫ್ರೆಂಟ್ ಟೆಕ್ನಿಕ್ಸ್ ಮುಖಾಂತರ ಸೆಮನ್ನ ಕಲೆಕ್ಟ್ ಮಾಡಿ ಸ್ಪರ್ಮ್ ಫ್ರೀಸಿಂಗ್ ಮಾಡ್ಕೋಬೋದು. ART guidelines ಮೂಲಕ ಡಿಫರೆಂಟ್ ಗೈಡ್ಲೈನ್ಸನ್ನು ಫಾಲೋ ಮಾಡಿ, ತುಂಬ ಕನ್ಸೆಂಟ್ಸು ಇರುತ್ತೆ, ಅವೆಲ್ಲ ಫಾಲೋ ಮಾಡಿಬಿಟ್ಟು ಫ್ರೀಸ್ ಮಾಡ್ಕೋಬೇಕಾಗತ್ತೆ.
ಎಸ್ ಡಾಕ್ಟರ್, ಇನ್ನಷ್ಟು ಮಾತನಾಡೋಣ. ಅದಕ್ಕೂ ಮುಂಚೆ ಆ ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಂಡಿರುವಂಥವ್ರೊಬ್ರು ಕಾಲರ್ ರೆಡಿ ಇದ್ದಾರೆ, ಮಾತನಾಡಿಸ್ಬಿಡೋಣ. ಬೆಂಗಳೂರಿಂದ ಸೇಜಲ್ ಅಂತ ಒಬ್ರು ಕಾಲರ್ ರೆಡಿ ಇದ್ದಾರೆ. ನಮಸ್ತೆ.
ನಮಸ್ತೆ ಮ್ಯಾಮ್.
ಓಕೆ, ಹೇಳಿ, ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೀರಾ ನೀವು ಸೇಜಲ್ ಅವರೇ?
Yes ma'am.
ಎಷ್ಟು ಸಮಯದಿಂದ ತೆಗೆದುಕೊಳ್ತಿದ್ದೀರಾ, ಹೇಗೆ ಅನಿಸ್ತಿದೆ, ನಿಮ್ಗೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಬೋದಾ?
Yes ma'am, I can share my experience to GarbhaGudi.
S. Hmm hmm
Actually, I got married 3 years long, long back, and I was suffering from PCOD with many cysts.
hmm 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 hmm
So, and in the middle of my time, I was very disappointed, like I can't conceive naturally.
Hmm hmm
So, by through advertisement in phone, I used to see the reels. Then I saw this GarbhaGudi, and just I visited Shweta ma'am, and I was super, super, super happy to share my experience with Shweta ma'am.
hmm hmm hmm
And I'm very happy that I have conceived naturally because of Shweta ma'am.
hmm hmm.
And still now I can see even in public TV that I just bow my head to Shweta ma'am. And I'm very, very, very lucky that I met Shweta ma'am. And because of Shweta ma'am, whatever I'm here, just because of Shweta ma'am. And I'm very happy. <laughs> There is no word to describe Shweta ma'am.
Okay okay, ನೀವು ಡಾಕ್ಟರ್ ಶ್ವೇತಾ ಅವ್ರ ಹತ್ರನೇ ಮಾತಾಡ್ಬೋದು, ಸ್ವತಃ ಅವರೇ ಇದ್ದಾರೆ, ಮಾತಾಡಿ.
Okay, hello Shweta ma'am.
How are you, Sejal?
I am fine ma'am.
How are you?
How are you?
Yeah, I'm good too. So ಎಷ್ಟು ವೀಕ್ಸ್ ಆಯಿತು Sejal? How many weeks?
ನನಗೆ 11 weeks ಆಗಿದೆ madam. Today is 11 weeks.
Very very good to know. So
Yeah, and I
ಇವರು ಟ್ರೀಟ್ಮೆಂಟ್ಗೆ ಅಂತ ಬಂದಿದ್ದರು. ಸೊ ನಾವು ಬೇಸಿಕ್ ಇನ್ವೆಸ್ಟಿಗೇಷನ್ಸ್ ಎಲ್ಲ ಮಾಡಿದ್ವಿ.
ಹ್ಮ್ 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 ಹ್ಮ್
Okay, so she followed everything nicely. ಇವ್ರಿಗೆ PCOS ಅಂತ ತುಂಬ ಜನ ನಮಗೆ ಆಗೋದೇ ಇಲ್ಲ, ನಮಗೆ ಪೀರಿಯಡ್ಸ್ ಇರೆಗ್ಯುಲರ್ ಇದೆ, ಆಗೋದೇ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತಾರೆ. ಬಟ್ ಇವ್ರಿಗೆ ಫಸ್ಟ್ ಸೈಕಲಲ್ಲೇ ನಾವು ಎಗ್ ಡೆವಲಪ್ಮೆಂಟ್ಗೆ ಅಂತ ಮಾತ್ರೆ ಕೊಟ್ಟಾಗ ಇವರಿಗೆ ಫಸ್ಟ್ ಸೈಕಲಲ್ಲೇ ಕನ್ಸೀವ್ ಆಯಿತು. So treatment can be as simple as that. So thanks to her that she came to me and ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ದಕ್ಕೆ ನಮಗೂ ಕೂಡ ತುಂಬ ಖುಷಿ ಆಗುತ್ತೆ. ಸೊ IVF ಅಂತ ಸೆಂಟರ್ ಅಂದರೆ IVF ಅಲ್ಲ, ಅಲ್ಲಿ ನಾರ್ಮಲ್ ಆಗಿರೋ ಟ್ರೀಟ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಕೊಡ್ಬೋದು ಅಂತಲೇ ಹೇಳ್ಬೋದು.
ಎಸ್, thank you Sejal ಅವರೇ ಕರೆ ಮಾಡಿದ್ದಕ್ಕೆ.
Sir,
ಎಸ್ ಡಾಕ್ಟರ್, ನಿಮ್ಮ ಬಗ್ಗೆ ಅವರು ಮಾತನಾಡ್ತಾ ಇದ್ರು, ತುಂಬ ಖುಷಿಯಿಂದ ತುಂಬ ಬ್ಲೆಸ್ಡ್ ಆಗಿ ಮಾತಾಡ್ತಾ ಇದ್ರು. ಹೇಗೆ ಅನ್ಸುತ್ತೆ ಈ ರೀತಿ ಸಕ್ಸಸ್ ರೇಟ್ನ ನೀವು ನೋಡುವಾಗ ಕೇಳುವಾಗ ಅಂತ doctor?
so that is our duty ಅಂತಲೇ ನಾವು ಅನ್ಕೋತೀವಿ. ಸೊ ತುಂಬ ಜನ ನಮ್ಮ ಹತ್ರ ತುಂಬ ಸ್ಟ್ರೆಸ್ಸಲ್ಲಿ ಬರ್ತಾರೆ, ನಮಗೆ ಆಗ್ತಾ ಇಲ್ಲ, ನಾವು ತುಂಬ ವರ್ಷದಿಂದ ಟ್ರೈ ಮಾಡ್ತಿದ್ದೀವಿ ಅಂತ ಬರ್ತಾರೆ. ಸೊ ಅವ್ರಿಗೆ ಒಂದು ಮಾತಾಡೋ ರೀತಿಯಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ like how stress they are ಅಂತ. ಆಮೇಲೆ ಗರ್ಭಗುಡಿಯಲ್ಲಿ ನಾವು ಜಸ್ಟ್ ಟ್ರೀಟ್ಮೆಂಟ್ ಪಾರ್ಟೇ ಅಲ್ಲ, ಅವ್ರ ಇಮೋಷ್ನಲ್ ಸ್ಟೇಟಸ್ ಹೇಗಿದೆ, ಅವ್ರ ಡಯಟ್ ಹೇಗಿದೆ, ಅವ್ರ ಫಿಸಿಕಲ್ ಆ್ಯಕ್ಟಿವಿಟಿ ಹೇಗಿದೆ, ಅದನ್ನೆಲ್ಲನೂ ಕೂಡ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ. ಸೊ ಈ ಹೋಲಿಸ್ಟಿಕ್ ಅಪ್ರೋಚ್ ಅಂತ ಏನಿದೆ ಅಲ್ಲ, ಹೋಲಿಸ್ಟಿಕ್ ಅಪ್ರೋಚ್ ಕೊಟ್ಟಾಗ ಅವ್ರ ಸ್ಟ್ರೆಸ್ ಲೆವೆಲ್ಸ್ ಕಮ್ಮಿ ಆಗುತ್ತೆ, ಅವ್ರದ್ದು BMI high ಇದ್ದರೆ ಅವ್ರದ್ದು ವೇಟ್ ಲಾಸ್, ಅವ್ರದ್ದು ಡಯಟ್ರಿ ಚಾರ್ಟ್ ನಾವು ಹಾಕ್ಕೊಡ್ತೀವಿ, ಯೋಗ ಹೇಳ್ಕೊಡ್ತಾರೆ, ಆಮೇಲೆ ಎಕ್ಸಸೈಸ್ ಕೂಡ ಹೇಳ್ಕೊಡ್ತಾರೆ. ಸೊ ಕಾಂಬಿನೇಷನಲ್ಲಿ ಏನು ವರ್ಕ್ ಆಗುತ್ತಲ್ಲ, so that is working great deal for us ಅಂತಲೇ ಹೇಳ್ಬೋದು.
ಡಾಕ್ಟರ್, ಈಗಾಗಲೇ fertility ಪ್ರಿಸರ್ವೇಷನ್ ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರಿ. ಇನ್ನು ಈ fertility ಪ್ರಿಸರ್ವೇಷನ್ ಅಲ್ಲಿ ಯಾವೆಲ್ಲ ಅಡ್ವಾನ್ಸ್ ಟ್ರೀಟ್ಮೆಂಟ್ ಇದೆ ಡಾಕ್ಟರ್?
ಎಸ್, ಆಲ್ರೆಡಿ ಹೇಳ್ದಂಗೆ ಇದಕ್ಕಿಂತ ಮುಂಚೆ ನಾನು ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ. ಅಂದರೆ ಒಂದು ದಂಪತಿಗಳಿಬ್ಬರು ಎಜುಕೇಟೆಡ್, ಸಾಫ್ಟ್ವೇರ್ ಇಂಜಿನಿಯರ್ಸು, ವರ್ಕಿಂಗು. ಹಸ್ಬೆಂಡ್ಗೆ Some can like malignancy maybe exactly ಅಂದರೆ ಜ್ಞಾಪಕ ಇಲ್ಲ, ಬಟ್ ರೀನಲ್ ಸೆಲ್ ಕಾರ್ಸಿನೋಮಾ ಅನ್ಕೋತೀನಿ. ಸರ್ಜರಿ ಆಗಿತ್ತು, ಹಲವು ತಿಂಗಳ ಮುಂಚೆನೇ ಸರ್ಜರಿ ಆಗಿತ್ತು, ಏನೂ ಇಶ್ಯೂಸ್ ಇರಲಿಲ್ಲ ಅವರಿಗೆ. ಮತ್ತು ಈಗ ಸೆಕೆಂಡ್ರೀಸು ಅಂದರೆ ಮೆಟಾಸ್ಟೇಸಿಸ್ ಸೆಕೆಂಡ್ರೀಸ್ ಕಾಣಿಸ್ಕೊಂಡಿದೆ, ಪ್ಲಾನಿಂಗ್ ಫಾರ್ ಕೀಮೋಥೆರಪಿ. ಸೊ ಅವರಿಗೆ ಆ ಕೀಮೋಥೆರಪಿಗೆ ಮುಂಚೆ ಅವ್ರ ಡಾಕ್ಟರ್ ಸಜೆಷನ್ ಮೇಲೆ ಅವ್ರು ನಮ್ಮನ್ನು ಹುಡ್ಕೊಂಡು ಬಂದರು. ನೋಡಿದಾಗ ಲೈಕ್ ಅವ್ರದ್ದು ಟೆಸ್ಟ್ಗಳು, ಬೇಸಿಕ್ ಟೆಸ್ಟ್ಗಳಾಗಲಿ, ಸೆಮೆನ್ ಅನಾಲಿಸಿಸ್ ಆಗಲಿ, ವೈಫ್ಗೆ ಈ ಮಿಕ್ಕಿದ ಸ್ಕ್ಯಾನಿಂಗ್ ಅದೆಲ್ಲ ನಾರ್ಮಲ್ ಇತ್ತು. ಅವ್ರಿಗೂ fertility ಪ್ರಿಸರ್ವೇಷನ್ ಬಗ್ಗೆ ಹೇಳಿದ್ವಿ. ಸೊ ಅವ್ರು ಬಂದು ಎಂಬ್ರಿಯೋ ಪ್ರಿಸರ್ವೇಷನ್ಗೆ ಹೋದರು, ಭ್ರೂಣ ಮಾಡಿಟ್ಕೊಳ್ಳೋದಕ್ಕೆ. ಸೊ ಸ್ಟಿಮ್ಯುಲೇಷನ್ ಮಾಡಿಬಿಟ್ಟು ವೈಫ್ಗೆ ಆ್ಯಂಡ್ ಅದ್ರ ಜೊತೆನೂ ಸೆಮೆನ್ ಫ್ರೀಸಿಂಗು ಮಾಡಿಟ್ಕೊಂಡು as backup samples in future ಯೂಸ್ಗೆ, plus stimulation ಮಾಡಿ ಎಂಬ್ರಿಯೋ ಫ್ರೀಸಿಂಗ್ ಮಾಡಿಟ್ಕೊತೀವಿ. ಅವರು ಅದು ಕೀಮೋಥೆರಪಿ ಕಂಪ್ಲೀಟ್ ಮಾಡಿದ್ಮೇಲೆ then ಅವರು ಎಂಬ್ರಿಯೋ ಟ್ರಾನ್ಸ್ಫರ್ಗೆ ಹೋಗ್ತಾರೆ, ಅದು ಪ್ಲ್ಯಾನು. ಈ ಥರ ಹಲವಾರಿದೆ. ಅಂದರೆ ಹೆಂಗಸರಿಗೆ ಏನಾದರೂ ಮ್ಯಾಲಿಗ್ನೆನ್ಸಿ ಇದ್ದು ಕ್ಯಾನ್ಸರ್ ಮಾಡಿದ್ಮೇಲೆ, ಅಂದರೆ ಕ್ಯಾನ್ಸರ್ ಅಂತ ಡಯಾಗ್ನೋಸಿಸ್ ಆದಮೇಲೆ, this is only cancer issues ಹೇಳ್ತಾ ಇದ್ದೀನಿ ನಾನು. ಕ್ಯಾನ್ಸರ್ ಅಂತ ಡಯಾಗ್ನೋಸ್ ಮಾಡಿ ಅರ್ಲಿ ಸ್ಟೇಜಸ್ಸಲ್ಲಿದ್ದು ಸರ್ಜಿಕಲ್ ಟ್ರೀಟ್ಮೆಂಟು ಅಂದರೆ ಆಪ್ರೇಷನ್ ಮುಖಾಂತರ ಅದು ಟ್ರೀಟ್ಮೆಂಟ್ ಇದೆ ಅಂದಮೇಲೆ, ಸೊ ಅದು ಮುಗಿಸ್ಕೊಂಡು ಸರ್ಜರಿ, ನೆಕ್ಸ್ಟು ಹಿಸ್ಟೋಪೆಥಾಲಜಿ ಡಯಾಗ್ನೋಸಿಸ್ ಬಂದಮೇಲೆ ಅವ್ರು ಕೀಮೋಥೆರಪಿ ಇಲ್ಲ ರೇಡಿಯೋಥೆರಪಿಗೆ ಹೋಗ್ತಾರೆ. ಸೊ ಆ ಎರಡಕ್ಕೂ ಮಧ್ಯದಲ್ಲಿ ಅಂದರೆ ಸರ್ಜರಿ, ಕೀಮೋ ಆರ್ ಸರ್ಜರಿ, ರೇಡಿಯೋಥೆರಪಿಗೆ ಮಧ್ಯದಲ್ಲಿ they can go for fertility preservation. ಅದೊಂದು. ಮತ್ತು ಅವ್ರು ಯಾವ ಟೈಪ್ ಆಫ್ ಕ್ಯಾನ್ಸರ್, ಅದು ಯಾವ ಥರ ಹಾರ್ಮೋನ್ಸಿಗೆ ಸೆನ್ಸಿಟಿವ್ ಇದೆಯಾ ಇಲ್ವಾ ಅನ್ನೋದನ್ನು ನೋಡಿಕೊಂಡು ನಾವು ಏನು ಡ್ರಗ್ಸ್ ಯೂಸ್ ಮಾಡಬೇಕು ಅನ್ನೋದು ಇರುತ್ತೆ. ಮತ್ತು ಯಾವ ಫೇಸ್ ಆಫ್ ಮೆನ್ಸ್ಟ್ರಿಯಲ್ ಪೀರಿಯಡಲ್ಲಿದ್ದಾರೆ, ಯಾವ ಥರ ಪ್ರೋಟೋಕಾಲ್ ಯೂಸ್ ಮಾಡಬೇಕು ಅಂತಿರುತ್ತೆ. ಇನ್ನು ಅಡ್ವಾನ್ಸ್ಡ್ ಅಂತ ಬಂದಾಗ, ಫ್ರೀಸಿಂಗ್ ಅಂತ ಬಂದಾಗ ಇದೇ ಬರುತ್ತೆ, ಐದರ್ ಎಗ್ ಅಂಡಾಣು ಫ್ರೀಸಿಂಗು, ವೀರ್ಯಾಣು ಫ್ರೀಸಿಂಗು, ಇಲ್ಲ ಭ್ರೂಣದ ಫ್ರೀಸಿಂಗು. ಅಡ್ವಾನ್ಸ್ಡ್ ಅಂದರೆ ಇವು ಓವೇರಿಯನ್ ಟಿಶ್ಯೂ ಫ್ರೀಸಿಂಗು ಇಲ್ಲ ಟೆಸ್ಟಿಕ್ಯುಲರ್ ಟಿಶ್ಯೂ ಫ್ರೀಸಿಂಗ್, ಅದು ಫ್ಯೂಚರಲ್ಲಿ ಮತ್ತೆ ಬಳಸ್ಕೊಳ್ಳೋವಂಥದ್ದು. ಎಷ್ಟು ವರ್ಷಗಳು, ಇವೆಲ್ಲ ಸಾಕಷ್ಟು ಡೌಟ್ಸ್ ಇದೆ. ಸೊ ಅದೆಲ್ಲ ಮುಂದಕ್ಕೆ ನೋಡೋಣ. ಆಯಿತಾ?
ಎಸ್ ಡಾಕ್ಟರ್, ಮತ್ತಷ್ಟು ಮಾತನಾಡೋ ಒಬ್ರು ಕಾಲರ್ ರೆಡಿ ಇದ್ದಾರೆ, ಸವಿತಾ ಅಂತ ಮಾತಾಡಿಸ್ಬಿಡೋಣ. ನಮಸ್ತೆ ಸವಿತಾ ಅವರೇ.
ನಮಸ್ತೆ ಮ್ಯಾಮ್, ನಾನು Bengaluru ಇಂದ ಕಾಲ್ ಮಾಡಿದ್ದೀನಿ
ಸವಿತಾ ಅವರೇ, ಗರ್ಭಗುಡಿಯಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ತಿದ್ದೀರಿ? ಓಕೆ, ಮಾತಾಡಿ.
ಮ್ಯಾಮ್. ನಮಸ್ತೆ ಮ್ಯಾಮ್, ಅನಿತಾ ಮ್ಯಾಮ್.
ನಮಸ್ತೆ ಸವಿತಾ ಅವರೇ, ಹೇಳಿ. ಕಂಗ್ರ್ಯಾಟ್ಸ್.
ನಂಗೆ ನಿಜವಾಗ್ಲೂ ಖುಷಿ ಇದೆ ತುಂಬ. ನನಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಅವತ್ತು ನಾವು ಬಂದು ಕೂತಿ ನಾವು ಮಾತಾಡಿದಾಗ ನೀವು ಒಂದು ಮಾತು ಹೇಳಿದ್ರಿ ನಮಗೆ, ನೀವು ಒಂದ್ಸರಿ ಬಂದು ಟ್ರೀಟ್ಮೆಂಟಿಗೆ ಟ್ರೈ ಮಾಡಿ ಯಾಕೆ ಆಗಲ್ಲ ಅನ್ಕೋತೀರಾ ಅಂತ ಹೇಳಿದ್ರಿ. ಆ ಮಾತು ನಿಜ ಆಯಿತು. ಅದು ನಂಗೆ ತುಂಬ ಖುಷಿ ಇದೆ ಮ್ಯಾಮ್.
ನಿಮ್ಮ ವಾಯ್ಸಲ್ಲೇ ಗೊತ್ತಾಗ್ತಿದೆ ಖುಷಿ ಸವಿತಾ ಅವರೇ.
ಹೌದು, ತುಂಬ ನಾನು ಫ್ರೆಂಡ್ಸ್ ಜೊತೆ ಎಲ್ಲ ಹಂಚ್ಕೊಂಡ್ಬಿಟ್ಟಿದ್ದೀನಿ. ಯಾಕಂದ್ರೆ ಅದು ನಿಮ್ಮ ಕೈಗುಣ ಕೂಡ ಒಂದು. ಆ ಗರ್ಭ, ಅದು ಏನು ಹೆಸರಿಟ್ಟಿದ್ದೀರಾ ನೀವು GarbhaGudi ಅಂತ, ನಿಜವಾಗ್ಲೂ ಸತ್ಯವಾಗ್ಲೂ ಅದು ಗರ್ಭಗುಡಿನೇ.
Thank you Savita ಅವರೇ.
ನಾವು ಎಷ್ಟೋ ಕಡೆ ಟ್ರೀಟ್ಮೆಂಟು ಟ್ರೈ ಮಾಡಿದ್ದೀವಿ, ಆದರೆ ನನಗೆ ಸಕ್ಸಸ್ ಆಗಲಿಲ್ಲ. ಅಲ್ಲಿ ನೀವು ಒಂದು ಮಾತು ಹೇಳಿದ್ರಿ, ಇಲ್ಲಿ ಒಂದ್ಸರಿ ನೀವು ಟ್ರೈ ಮಾಡಿ ಅಂತ ಹೇಳಿದಷ್ಟೇ ನೀವು.
ಹೌದು.
ಆದರೆ ನನ್ಗೆ ಆಯ್ತಲ್ಲ, ನನಗೆ ಸಕ್ಸಸ್ ಆಗಿದೆ. ಇವಾಗ 6 ಮಂತ್ಸ್ ರನ್ನಿಂಗ್ ಇದೆ.
ಕಂಗ್ರ್ಯಾಟ್ಸ್ ಸವಿತಾ ಅವರೇ, ಆ್ಯಂಡ್ ಕಾಲ್ ಮಾಡಿದ್ದಕ್ಕೂ thank you.
Thank you ma'am.
Yes Savita ಅವರೇ, ನೀವು ಮದುವೆ ಆಗಿ ಎಷ್ಟು ವರ್ಷ ಆಗಿತ್ತು? ಎಲ್ಲೆಲ್ಲಿ ಟ್ರೈ ಮಾಡಿದ್ರಿ?
18 years complete ಆಯಿತು ಮ್ಯಾಮ್.
ಹ್ಮ್ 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 ನಿಮಗೆ ಗರ್ಭಗುಡಿಯನ್ನ ಯಾರು ಸಜೆಸ್ಟ್ ಮಾಡಿದ್ದು?
ನಾನು ಹೀಗೆ ಗೂಗಲಲ್ಲಿ ಮೊಬೈಲ್ ನೋಡ್ತಾ ಇರ್ಬೇಕಂದ್ರೆ ಸರ್ಚ್ ಮಾಡ್ತಾ ಇದ್ದೆ ಕೆಲವೊಂದು.
ಹ್ಮ್ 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 ಎಷ್ಟು ಖುಷಿ ಅನಿಸ್ತಿದೆ ಇವಾಗ?
ಅವಾಗ ಇಲ್ಲಿ ಒಂದ್ಸರಿ ಟ್ರೈ ಮಾಡೋಣ ಅನ್ನಿಸ್ತು ನನಗೆ.
ಹ್ಮ್ ಹ್ಮ್ ಹ್ಮ್
ಸೊ ನನಗೆ ಅಲ್ಲಿ ಮ್ಯಾಮ್ ಆಗಲಿ ಹಾಸ್ಪಿಟ್ಲ್ ಆಗಲಿ ಗೊತ್ತಿರಲಿಲ್ಲ. ಅದರಲ್ಲೇ ಸರ್ಚ್ ಮಾಡಿ ಅಡ್ರೆಸ್ ಎಲ್ಲ ತೊಗೊಂಡೆ.
ಹ್ಮ್ ಹ್ಮ್
ಕಾಲ್ ಮಾಡಿದಾಗ ಅವರು ಅಪಾಯಿಂಟ್ಮೆಂಟ್ ಕೊಟ್ಟು ಮ್ಯಾಮ್ ಹತ್ರ ಮಾತಾಡೋಕ್ಕೆ ಪರ್ಮಿಷನ್ ಇತ್ತು ನನಗೆ.
ಹ್ಮ್ ಹ್ಮ್
ಬಟ್ ಅವತ್ತು ನನ್ಗೆ ಸ್ಕ್ಯಾನ್ ಕೂಡ ನಂಗೆ ಫ್ರೀಯಾಗಿ ಸ್ಕ್ಯಾನ್ ಮಾಡಿ ಕಳಿಸಿದ್ರು, ಚಾರ್ಜ್ ಏನು ಮಾಡಿರಲಿಲ್ಲ.
ಓಕೆ. ಹ್ಮ್ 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 ಹ್ಮ್
ಸೊ ಅವತ್ತು ನಾವು ಹೇಳಿದ್ವಿ ನಮ್ಮ ಇರೋ ಪರಿಸ್ಥಿತಿ, ನಾವು ಟ್ರೀಟ್ಮೆಂಟ್ ತೊಗೊಂಡಿದ್ದು ರಿಪೋರ್ಟ್ಸು ಎಲ್ಲನೂ ನಾವು ಅವ್ರಿಗೆ ಕೊಟ್ಟಿದ್ವಿ.
ಹ್ಮ್ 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 ಹ್ಮ್
ಅವರೆಲ್ಲ ಚೆಕ್ ಮಾಡಿ ಹೇಳಿದರು, ನೀವು ಎಲ್ಲೋ ಕಡೆ ತೊಗೊಂಡಿರೋದು ನನ್ಗೆ ಹೇಳಬೇಡಿ, ಇಲ್ಲಿ ಒಂದ್ಸರಿ ಟ್ರೈ ಮಾಡಿ ನೀವು, ನಾವು ಹೇಳೋದನ್ನ ನೀವು ಫಾಲೋ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು.
ಓಕೆ. ಹ್ಮ್ ಹ್ಮ್ ಓಕೆ.
ಸೊ ಅದು ನಂಗೆ ಸಕ್ಸಸ್ ತಂದ್ಕೊಡ್ತಲ್ಲ, ಅದು ನನ್ಗೆ ತುಂಬ ಖುಷಿ ಇದೆ.
Thank you so much Savita ಅವರೇ, GarbhaGudi ಬಗ್ಗೆ ನಿಮ್ಮ ಒಳ್ಳೆ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡಿದ್ದಕ್ಕಾಗಿ. ಎಸ್ ಡಾಕ್ಟರ್, ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅವರು ಕೂಡ ತುಂಬ ಸಂತೋಷವಾಗಿ ಅವ್ರ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ತಾ ಇದ್ರು. ಇನ್ನು ಮುಖ್ಯವಾಗಿ fertility ಪ್ರಿಸರ್ವೇಷನ್ಗೆ ಏನೆಲ್ಲ ಫ್ಯಾಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ ಡಾಕ್ಟರ್?
ಇವಾಗ ನಾವು ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ fertility ಅಂತಲೇ ಕನ್ಸಿಡರ್ ಮಾಡುವಾಗ ಅದು ಏಜ್.
ಹ್ಮ್ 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 ಹ್ಮ್
ಓಕೆ, ನಾವು ಕೆಲವೊಂದು ಸಲ ಅನ್ಕೋತೀವಿ ನಮ್ಮದು fertility 30 ಇಯರ್ಸ್ ಆದಮೇಲೆ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ, ಆಮೇಲೆ 35 ಇಯರ್ಸ್ ಆದಮೇಲೆ ತುಂಬಾ ಡ್ರಾಸ್ಟಿಕಲಿ ಕಮ್ಮಿ ಆಗುತ್ತೆ ಅಂತ ಹೇಳ್ತೀವಿ. ಬಟ್ ಇವಾಗ ಟ್ರೆಂಡ್ ಹಾಗಿಲ್ಲ. ನಮ್ಮ ಹತ್ರ 24, 25 ಇಯರ್ಸಲ್ಲೂ ಕೂಡ ಬರ್ತಾರೆ, ಅವ್ರ ಎಗ್ ರಿಸರ್ವ್ ತುಂಬಾ ಕಮ್ಮಿ ಆಗಿರುತ್ತೆ. ಸೊ ನೀವು ಈ ಹಂತದಲ್ಲಿ ಬನ್ನಿ ಆ ಥರ ಏನೂ ಹೇಳೋದಕ್ಕಾಗಲ್ಲ. ಸೊ ನೀವು ಏನಾದರೂ ಮ್ಯಾರಿಡ್ ಆಗಿದ್ದರೆ ಅಥವಾ ಸಿಂಗಲ್ ಆಗಿದ್ದರೆ ನಮ್ಗೆ ಇನ್ನೂ ತುಂಬ ಟೈಮ್ ಇದೆ ಕನ್ಸೆಪ್ಷನ್ಗೆ ಅಂತ ಆ ಥರ ಅಂದ್ಕೊಂಡಾಗ ಇಮಿಡಿಯೇಟ್ಲಿ ಒಂದು ಕನ್ಸಲ್ಟೇಷನ್ಗೆ ಬಂದರೆ ನಾವು ಇವಾಗ ಅವ್ರ fertility ಸ್ಟೇಟಸ್ ಹೇಗಿದೆ ಅಂತ ನೋಡ್ಬೋದು, ಅವ್ರು ಎಷ್ಟು ವೇಟ್ ಮಾಡ್ಬೋದು ಅಥವಾ ವೇಟ್ ಮಾಡೋದಕ್ಕೆ ಇವಾಗ ಸ್ಕೋಪ್ ಇಲ್ವಾ ಅವೆಲ್ಲ ಗೊತ್ತಾಗುತ್ತೆ. ಸೊ ಆ ಥರ ನೋಡಿದಾಗ ಮ್ಯಾರಿಡ್ ಆಗಿದ್ದರೆ ಡಾಕ್ಟರ್ ಅನಿತಾ ಅವರು ಆಲ್ರೆಡಿ ಹೇಳಿದ್ದಾರೆ, ನಾವು ಎಂಬ್ರಿಯೋಸ್ನ ಡೈರೆಕ್ಟಾಗಿ ಫ್ರೀಸ್ ಮಾಡ್ಕೋಬೋದು. ಮ್ಯಾರೇಜ್ ಆಗಿಲ್ಲ ಅಂದರೂ ಕೂಡ ಕರಿಯರ್ ಇಶ್ಯೂಸ್ ಆಗಲಿ ಅದೆಲ್ಲ ಆಗಲಿ ಆ ಥರ ಏನಾದರೂ ಪೋಸ್ಟ್ಪೋನ್ ಮಾಡಿದಾಗ ನಾವು ಡೈರೆಕ್ಟಾಗಿ ಎಗ್ ಫ್ರೀಸ್ ಮಾಡ್ಕೋತೀವಿ. ಸೊ ಇನ್ನೂ ಋತುಸ್ರಾವನೇ ಸ್ಟಾರ್ಟ್ ಆಗಿರಲ್ಲ, ಪ್ರೀ ಪ್ಯೂಬರ್ಟಲ್ ಏಜಲ್ಲೂ ಕೂಡ ನಮಗೆ ತುಂಬ ಕ್ಯಾನ್ಸರ್ಸ್ ಇವಾಗ ಜಾಸ್ತಿ ಆಗ್ತಾ ಇದೆ. ಸೊ ಅವರಲ್ಲಿ ನಾವು ಓವೇರಿಯನ್ ಟಿಶ್ಯೂ ಕ್ರಯೋ ಪ್ರಿಸರ್ವೇಷನ್ ಮಾಡ್ಬೋದು. ಸೊ ಈ ಸ್ಟೇಜ್ ಆಫ್ ಲೈಫನ್ನು ಕೂಡ ನಮಗೆ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಕ್ಯಾನ್ಸರ್ ಟ್ರೀಟ್ಮೆಂಟ್ ಯಾರು ತೊಗೋತಿದ್ದಾರೆ ಅವರಲ್ಲಿ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವ್ರು ನಮ್ಮ ಹತ್ರ ಬಂದಾಗ ಅವರ ಜನರಲ್ ಕಂಡೀಷನ್ ಹೇಗಿದೆ, ಅವ್ರ ಎಗ್ ರಿಸರ್ವ್ ಇವಾಗ ಹೇಗಿದೆ, ಅವ್ರ ಏಜ್ ಎಷ್ಟಾಗಿದೆ, ಇದನ್ನೆಲ್ಲ ನೋಡಿಕೊಂಡು ನಾವು ಯಾವ ಥರ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಕೊಟ್ಟು ಅವ್ರಿಗೆ fertility ಪ್ರಿಸರ್ವೇಷನ್ ಮಾಡ್ಬೋದು ಅಂತ ನೋಡ್ತೀವಿ. ಹಾಗೆ ಪುರುಷರಲ್ಲಿ it is very very easy. ಅವ್ರು ಯಾವ ಸ್ಟೇಜಲ್ಲಿ ಇದ್ದಾರೆ ಅಂತ ನೋಡ್ತೀವಿ. ಪೋಸ್ಟ್ ಪ್ಯೂಬರ್ಟಲ್ ಇದ್ದರೆ ನಾವು ಡೈರೆಕ್ಟ್ಲಿ ಒಂದು ಸೆಮೆನ್ ಸ್ಯಾಂಪಲ್ನ ಫ್ರೀಸ್ ಮಾಡ್ಬೋದು. ಪ್ರೀ ಪ್ಯೂಬರ್ಟಲ್ ಇನ್ನೂ ಅವರು ಮೆಚೂರ್ ಆಗಿಲ್ಲ ಅವ್ರದ್ದು ಟೆಸ್ಟಿಸ್ ಅಂತ ಏನಾದರೂ ಹೇಳಿದ್ರೆ ನಾವು ಟೆಸ್ಟಿಕ್ಯುಲರ್ ಟಿಶ್ಯೂನ ಫ್ರೀಸ್ ಮಾಡ್ಬೋದು, ಬಟ್ ಅದಕ್ಕೆ ಇನ್ನೂ ಟೆಕ್ನಾಲಜಿ ಅಷ್ಟೊಂದು ಅಡ್ವಾನ್ಸ್ ಆಗಿಲ್ಲ. ಸೊ ಫಾರ್ ನಾವು ಎಲ್ಲ ಫ್ಯಾಕ್ಟರ್ಸ್ನ ಕನ್ಸಿಡರ್ ಮಾಡಿ ಎಗ್ ಫ್ರೀಸಿಂಗ್ ಮಾಡ್ಬೋದಾ, ಎಂಬ್ರಿಯೋ ಫ್ರೀಸಿಂಗ್ ಮಾಡ್ಬೋದಾ, ಸ್ಪರ್ಮ್ ಫ್ರೀಸಿಂಗ್ ಮಾಡ್ಬೋದಾ ಅಥವಾ ಓವೇರಿಯನ್ ಟಿಶ್ಯೂ ಫ್ರೀಸ್ ಮಾಡ್ಬೋದಾ, ಆ ಥರ ಆಪ್ಷನ್ಸ್ ಕೊಡ್ತೀವಿ.
ಎಸ್ ಡಾಕ್ಟರ್, ಈಗ ಡಾಕ್ಟರ್ ಕೂಡ ಹೇಳ್ತಾ ಇದ್ರು, ಎಗ್ ಸ್ಟೋರೇಜ್ ಬಗ್ಗೆ ಹೇಳ್ತಾ ಇದ್ರು, ಸ್ಪರ್ಮ್ ಸ್ಟೋರೇಜ್ ಬಗ್ಗೆ ಹೇಳ್ಬೋದು. ಮಿನಿಮಮ್ ಎಷ್ಟು ವರ್ಷಗಳ ಕಾಲ ಅಥವಾ ಎಷ್ಟು ಟೈಮ್ವರೆಗೂ ಈ ರೀತಿ ಸ್ಟೋರೇಜ್ ಮಾಡ್ಬೋದು ಡಾಕ್ಟರ್, ತಿಳಿಸ್ಕೊಡ್ಬೋದಾ?
ಅದೊಂದು ಕಾಮನ್ ಕ್ವೆಶನ್, ಎಲ್ಲರಿಗೂ ಒಂದು ಡೌಟ್ ಇರುತ್ತೆ. ಆಯ್ತು, ಇವಾಗ ಫ್ರೀಸ್ ಮಾಡ್ಕೊಂಡ್ಬಿಟ್ವಿ, ಇನ್ನೊಂದು 6 ಮಂತ್ಸಲ್ಲಿ ಪ್ರೆಗ್ನೆಂಟ್ ಆಗಿಬಿಡ್ಬೇಕಾ, ಅದನ್ನು ಯೂಸ್ ಮಾಡ್ಕೊಂಡ್ಬಿಡ್ಬೇಕಾ, ಇಲ್ಲಾಂದರೆ ಹಾಳಾಗೋಗುತ್ತೇನೋ, ಅದು ಐಸ್ ಪೆಟ್ಟಿಯಲ್ಲಿ ಇಟ್ಟಿರ್ತಾರೆ, ಅದು ಹಾಳಾಗೋಗುತ್ತೆ. ಹೀಗೇನಿಲ್ಲ, ಅದು ಫ್ರೀಸ್ ಮಾಡೋ ಟೆಕ್ನಿಕ್ಸೇ ಬೇರೆ ಇರುತ್ತೆ, ಯಾವ ಐಸ್ ಪೆಟ್ಟಿಯಲ್ಲೂ ಇಟ್ಟಿರಲ್ಲ. ಸೊ ಅವು like minimum ART guidelines ಪ್ರಕಾರ 10 years we can freeze. ಅದಾದಮೇಲೂ ಇಟ್ಕೋಬೋದು, but minimum or maximum like 10 to 15 years we can hold them. ಅಷ್ಟರಲ್ಲಿ they can ಅವರು ಕಂಪ್ಲೀಟ್ ಅವ್ರ ಟ್ರೀಟ್ಮೆಂಟ್ ಎಲ್ಲ ಕಂಪ್ಲೀಟ್ ಮಾಡ್ಕೊಂಡು ಬಂದು ಅದಾದಮೇಲೆ they can go for the pregnancy as planned.
Yes doctor, ಇವತ್ತಿನ ಕಾರ್ಯಕ್ರಮದಲ್ಲಿ fertility ಪ್ರಿಸರ್ವೇಷನ್ ಬಗ್ಗೆ ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ರಿ, ಜೊತೆಗೆ ಗರ್ಭಗುಡಿಯಲ್ಲಿ ಯಾವ ರೀತಿಯಾದಂತಹ ಟ್ರೀಟ್ಮೆಂಟ್ ಪ್ರೋಸೆಸ್ ಇರುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಟ್ರಿ. Thank you ಇಬ್ಬರಿಗೂ ಕೂಡ.
Thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ನೀವು ಕೂಡ ಬಂಜೆತನದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಎಷ್ಟೋ ವರ್ಷಗಳಿಂದ ನಿಮಗೆ ಸಂತಾನ ಭಾಗ್ಯ ಸಿಕ್ಕಿಲ್ಲ ಅಂದ್ರೆ ನೀವು ಡಾಕ್ಟರನ್ನ ನೇರವಾಗಿ ಭೇಟಿಯಾಗಿ ನಿಮಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇದ್ರೂ ಕೂಡ ಹೇಳ್ಕೊಂಡು ನೀವು ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಬೋದು. ಇನ್ನು ಎಲ್ಲೆಲ್ಲಿ ಶಾಖೆಗಳು ಇದೆ ಅನ್ನೋದನ್ನ ನೋಡೋದಾದ್ರೆ Hanumanthanagar, Jayanagar, Electronic City, Marathahalli, Kalyananagar, New BL Road, ನಾಗರ್ಭಾವಿಯಲ್ಲಿ ನಿಮಗೆ Garbhagudi IVF centre ಇದೆ. ನಿಮಗೆ ಯಾವುದೇ ರೀತಿಯಾದಂತಹ ಗೊಂದಲಗಳಿದ್ರೆ, ಅನುಮಾನಗಳಿದ್ರೆ ಈ ಕಾಂಟ್ಯಾಕ್ಟ್ ನಂಬರ್ ಅನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು.